ಅಶೋಕ್, ಒಳಗಡೆ ಹೋಗಿ ಒಬ್ಬರನ್ನೂ ಬಿಡಬೇಡಿ, ಎಲ್ಲರನ್ನೂ ಹೊರಗಡೆ ಕರೀರಿ.
Okay madam.
ಮತ್ತು ಇವ್ರ ಮನೆಯಲ್ಲಿ ಎಷ್ಟು ಫೋನ್ ಇದೆ ಅಷ್ಟು ಫೋನ್ ನಂಬರು ತಗೊಳ್ಳಿ, ಕಾಲ್ ಲಿಸ್ಟ್ ಚೆಕ್ ಮಾಡಬೇಕು. ಆಮೇಲೆ ಅಕೌಂಟ್ ತಗೊಳ್ಳಿ, ಯಾರ್ಯಾರ್ದು ಅಕೌಂಟ್ ಇದೆ ಬ್ಯಾಂಕ್ ಅಕೌಂಟು ಅವ್ರದ್ದೆಲ್ಲ ತಗೊಳ್ಳಿ. ಯಾರ ಕಡೆಯಿಂದ ಹೆವಿ ಅಮೌಂಟು ಟ್ರಾನ್ಸ್ಫರ್ ಆಗಿದೆ ಅದನ್ನು ಚೆಕ್ ಮಾಡಬೇಕು, ಆಯಿತಾ? ಮತ್ತು ಇದೇ ಮನೆಗೆ ಸೇರಿದ್ದು ಇನ್ನೊಂದು ಮನೆ ಇದೆ, ಆ ಮನೆಗೂ ಹೋದ್ಮೇಲೆ ಫೋನ್ ನಂಬರ್ ಎಲ್ಲರದ್ದು ಕಲೆಕ್ಟ್ ಮಾಡಿ ಕಾಲ್ ಲಿಸ್ಟ್ ಚೆಕ್ ಮಾಡಬೇಕು. ಬ್ಯಾಂಕ್ ಬುಕ್ ಎಲ್ಲರ ಹತ್ರ ತಗೊಳ್ಳಿ, ಇಲ್ಲ ಜೆರಾಕ್ಸ್ ಆದರೂ ಕೊಡಲಿ, ಇಲ್ಲ ಒರಿಜಿನಲ್ ಆದರೂ ಕೊಡಲಿ. ನಮ್ಗೆ ಏನು ಬೇಕಾಗಿರೋದು ಹೆವಿ ಅಮೌಂಟು ಯಾರ ಅಕೌಂಟಿಂದ ಟ್ರಾನ್ಸ್ಫರ್ ಆಗಿದೆ, ಆಯಿತಾ?
ಮೇಡಮ್, ಫೋನ್ ನಂಬರ್ ಏನೋ ಓಕೆ, ಬ್ಯಾಂಕ್ ಅಕೌಂಟು.
ಸುಪಾರಿ ಕಿಲ್ಲರು ಅಶೋಕರೇ ಇಲ್ಲಿ ಮರ್ಡರ್ ಮಾಡಿರೋದು. ಸುಪಾರಿ ಕಿಲ್ಲರ್ ಆಗೇನು ಅವರೇನು ಸುಮ್ಮ ಸುಮ್ಮನೆ ಮರ್ಡರ್ ಮಾಡ್ತಾರಾ? ಹೆವಿ ಅಮೌಂಟ್ ಕೊಟ್ಟಿರ್ತಾರೆ, ಯಾರ ಅಕೌಂಟಿಂದ ಟ್ರಾನ್ಸ್ಫರ್ ಆಗಿದೆ ಅಂತ ಗೊತ್ತಾಗುತ್ತಲ್ಲ.
ಓ ಸರಿ ಮೇಡಮ್, ಈಗ ಅರ್ಥ ಆಯಿತು ಯಾರು ಅಕೌಂಟಿಂದ ಹೆವಿ ಅಮೌಂಟು ಟ್ರಾನ್ಸ್ಫರ್ ಆಗಿದೆ ಅಂತ. ಮೇಡಮ್, ಒಂದು ವೇಳೆ ಮನೆಯಲ್ಲಿ ಇಟ್ಕೊಂಡು ಏನಾದರೂ ಕೊಟ್ಟಿದ್ದರೆ?
ಮನೇಲಿ ಇಟ್ಕೊಂಡು ಏನಾದರೂ ಕೊಟ್ಟಿದ್ರೆ ಕಾಲ್ ಲಿಸ್ಟಲ್ಲಿ ಸಿಗುತ್ತಲ್ಲ, ಕಾಲ್ ಲಿಸ್ಟಲ್ಲಿ ಸಿಗು ಸಿಗುತ್ತೆ. ಯಾರಿಗೆ ಎಷ್ಟು ಸತಿ ಫೋನ್ ಮಾಡಿದ್ದಾರೆ, ಜಾಸ್ತಿ ಯಾರ ಹತ್ರ ಮಾತಾಡಿದ್ದಾರೆ ಅದೆಲ್ಲ ಸಿಗುತ್ತಲ್ಲ. ಇವೆರಡು ತಗೊಳ್ಳಿ ಅಶೋಕರೇ, ಇವೆರಡು ತಗೊಳ್ಳಿ, ಬ್ಯಾಂಕ್ ಅಕೌಂಟು ಮತ್ತು ಫೋನ್ ನಂಬರು, ಇದೆರಡರಲ್ಲೇ ಸಿಗ್ತಾರೆ ನೋಡಿ. ಈ ಕೇಸ್ನ ಹೇಗಾದರೂ ಕ್ಲಿಯರ್ ಮಾಡಲೇಬೇಕು ಅಶೋಕರೇ, ಇದರಿಂದ ನಂಗೆ ತುಂಬಾ ಟೆನ್ಷನ್ ಆಗಿಬಿಟ್ಟಿದೆ. ಇದನ್ನಂತೂ ಕ್ಲಿಯರ್ ಮಾಡಲೇಬೇಕು.
Okay madam.
ಸುಪಾರಿ ಕಿಲ್ಲರು ಇಲ್ಲೇ ಎಲ್ಲೋ ಲೋಕಲೋರಲ್ಲ, ಮೋಸ್ಟ್ಲಿ ಬಾಂಬೆಯಿಂದ ಬಂದಿರೋರೇ ಅನಿಸುತ್ತೆ. ಯಾಕಂತಂದರೆ ಇದೇ ಥರ ಮಾಡೋರು ನಾನು ಇನ್ನೊಂದು ಫೈಲ್ ಮಾಡಿದ್ದೆ, ಆ ಫೈಲಲ್ಲಿ ಸುಪಾರಿ ಕಿಲ್ಲರು ಬಾಂಬೆಯಿಂದ ಬಂದಿತ್ತು. ಬಾಂಬೆಯಿಂದ ಸುಪಾರಿ ಕಿಲ್ಲರ್ನ ಕರ್ಸೋಷ್ಟು ಯಾರಪ್ಪ? ಹ್ಞೂ ಇಲ್ಲ, ಈ ಕೇಸ್ನ ಹೇಗಾದರೂ ಮಾಡಿ ತ್ರೀ ಫೋರ್ ಡೇಸಲ್ಲೇ ಕ್ಲಿಯರ್ ಮಾಡಲೇಬೇಕು, ನಾನು ಮಾಡಲೇಬೇಕು. ಓ ರಾಮು, ಬಾಯ್ಲಿ.
ಮೇಡಮ್ ಮೇಡಮ್ ನಮ್ಮ ಮನೆಯವರೆಲ್ಲರೂ ಬರಬೇಕು ಅಂತ ಹೇಳ್ತಿದ್ದಾರೆ. ಏನು ವಿಷಯ ಮೇಡಮ್?
ನಿಮ್ಮೂರಲ್ಲಿ ರಾಕೇಶ ಅನ್ನೊಂದು ಕೊಲೆ ಆಗಿದೆ ಗೊತ್ತಾ?
ಹ್ಞೂ ಗೊತ್ತು ಮೇಡಮ್. ಕೊಲೆನಾ ಮೇಡಮ್?
ಹೌದು, ಕೊಲೆನೇ ಆಗಿರೋದು, ಕೊಲೆನೇ ಆಗಿರೋದು. ಯಾರೋ ಸುಪಾರಿ ಕೊಟ್ಟು ಸಾಯಿಸಿದ್ದಾರೆ, ಯಾರಂತ ಗೊತ್ತಾಗಬೇಕಲ್ಲ.
ಓ ಹೌದಾ ಮೇಡಮ್? ಏನು ಕೇಳಬೇಕು ಕೇಳಿ ಮೇಡಮ್.
ಇಲ್ಲ ಇಲ್ಲ, ನಿಮ್ಮ ಮನೆಯವರೆಲ್ಲರೂ ಬರಬೇಕು.
ಎಲ್ಲರೂ ಬರೋಕ್ಕಾಗಲ್ಲ ಮೇಡಮ್.
ಯಾಕಾಗಲ್ಲ? ನಾನು ಕೇಳ್ತಾ ಇದ್ದೀನಿ, ನಿಮ್ಮ ಮನೆಯವರು ಎಲ್ಲರೂ ಬರಬೇಕು.
ಎಲ್ಲರೂ ಬರ್ತಾರೆ, ಆದರೆ ಒಬ್ಬರು ಮಾತ್ರ ಬರಲ್ಲ.
ಯಾರು? ಯಾಕೆ?
ಯಾರು ಯಾಕೆ ಅಂತ ಯಾಕೆ ಕೇಳ್ತಾ ಇದ್ದೀರಾ ಮೇಡಮ್?
ಅದೇ ಯಾರು ಯಾಕೆ ಬರಲ್ಲ ಅವರು ಅಂತ ಕೇಳ್ತಾ ಇದ್ದೀನಿ.
ಅದು ನಮ್ಮಣ್ಣ ಶಾನ್ ಬೊಬ್ರು. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ನೀವೇನು ಪ್ರಶ್ನೆ ಕೇಳಂಗಿದ್ರೆ ನಮ್ಮನ್ನೆಲ್ಲ ಕೇಳಿ, ಅವ್ರು ಬರಕ್ಕಾಗಲ್ಲ.
ಅವ್ರು ಯಾಕೆ ಬರೋಕ್ಕಾಗಲ್ಲ? ಅವರು ಬರಬೇಕು. ಅವ್ರನ್ನೂ ಕೇಳೋಂಥ ಪ್ರಶ್ನೆ ನನ್ನ ಹತ್ರ ಇದೆ.
ನಿಮ್ಮ ಹತ್ರ ಇದ್ರೆ ನೀವೇ ಇಟ್ಕೊಳ್ಳಿ, ಆಯ್ತಾ? ಆ ಕೊಲೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ.
ಕಾರುಣ್ಯ, ನೀನು ಯಾಕೆ ಬಂದೆ ಇಲ್ಲಿಗೆ? ಹ್ಞೂ, ಇದು ನಮ್ಮನೆ ಪ್ರಶ್ನೆ, ಅದಕ್ಕೆ. ನಿಮ್ಮನೆ ಪ್ರಶ್ನೆ ನಿಮ್ಮನೇಲಿ ಕೇಳಿದ್ದಾಯ್ತಲ್ಲ, ನಿಮ್ಮನೆ ಹತ್ರನೂ ಬರ್ತೀನಿ, ನೀನು ಅಲ್ಲಿಗೆ ನಡಿ, ಇಲ್ಲಿ ಯಾಕೆ ಬಂದೆ? ಇದು ನಂದು ಮನೆ, ಹಿಂದೆನೂ ನಂದೇ ಆಗಿತ್ತು, ಮುಂದೆನೂ ನಂದೇ ಆಗುತ್ತೆ. ನನ್ನ ಮನೆ ಜವಾಬ್ದಾರಿ ನನ್ನ ಮೇಲಿದೆ. ಶಟಪ್ ಕಾರುಣ್ಯ, ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ. ತೆಗ್ದಿದ್ಯಾ ಅಂದ್ರೆ ಕಪಾಳಕ್ಕೆ ಹೊಡೆದು ಬಿಡ್ತೀನಿ.
ಏನು ಮಾಡ್ತಾ ಇದೀಯ ಅಂತ ಗೊತ್ತಾ ನಿನಗೆ? ನೋಡು ಕಾರುಣ್ಯ, ನಂಗೆ ಸುಮ್ಮನೆ ಕೋಪ ಬರ್ಸ್ಬೇಡ. ನನ್ನ ಕೆಲಸ ನನ್ನನ್ನು ಮಾಡಕ್ಕೆ ಬಿಡು. ಸುಮ್ಮನೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ ಇಬ್ರು? ಪದೇ ಪದೇ ನನ್ನ ಕಣ್ಮುಂದೆ ಯಾಕೆ ಬರ್ತಾ ಇದ್ದೀರಾ? ನಾವು ಸತ್ತೇ ಹೋಗಿರ್ಬೋದು, ನಿನ್ನ ನನ್ನ ಮಗಳೇ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಕಲಾವತಿ ಅನ್ನೋದು ನೀನು ಮರಿಬೇಡ. ಇಲ್ಲಿ ಯಾವುದೇ ಸಂಬಂಧಗಳಂತ ಬಂದಿಲ್ಲ ನಾನು. ನನ್ನ ಡ್ಯೂಟಿ ನಾನು ಮಾಡಕ್ಕೆ ಬಂದಿದ್ದೀನಿ. ದಯವಿಟ್ಟು ನನ್ನ ಡ್ಯೂಟಿಗೆ ನೀವು ತೊಂದರೆ ಮಾಡಬೇಡ್ರಿ. ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ. ಒಂದು ಕೊಲೆ ಆಗಿದೆ, ಅದನ್ನ ಎನ್ಕ್ವೈರಿ ಮಾಡಬೇಕು, ಅದು ನನ್ನ ಕೆಲಸ. ಸುಮ್ಮನೆ ನೀವಿಬ್ರು ನನ್ನ ತಲೆ ತಿನ್ಬೇಡಿ. ನನ್ನ ಕೆಲಸ ಹೋಗ್ಲಿನಾ? ಇಲ್ಲ ರಾಜೀನಾಮೆ ಕೊಟ್ಬಿಟ್ಟು ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡ್ಲಾ?
ಸುಮ್ಮನೆ ಇರು ಕಾರುಣ್ಯ, ನೀನು ಏನು ಮಾತಾಡಬೇಡ.
ಮತ್ತೆ ನೋಡ್ ರಾಮು, ಸುಮ್ ಸುಮ್ಮನೆ ಹೇಳ್ತಾ ಇರೋದು. ಸುಮ್ ಸುಮ್ಮನೆ ಇಲ್ಲಿ ಯಾರು ಹೇಳ್ತಾ ಇಲ್ಲ. ಅವ್ರ ಮನೆಯವರೆಲ್ಲ ನಿಮ್ಮ ಮನೆ ಕಡೆನೇ ಬೆಟ್ ಮಾಡಿ ತೋರಿಸ್ತಾ ಇದ್ದಾರೆ. ಅವರೇ ಇದಕ್ಕೆಲ್ಲ ಕಾರಣ ಕಾರಣ ಅಂತ. ನನ್ನ ಕೆಲಸ ನಾನು ಮಾಡಬೇಕು. ಕರೀರಿ ಚೈತನ್ಯನ. ರೀ ಅಶೋಕ್, ಏನ್ರಿ ಮಾಡ್ತಿದ್ದೀರಾ? ಸಿಂಚು ಪ್ಲೀಸ್ ಸಿಂಚು, ಹಿಂಗೆಲ್ಲ ಮಾಡಬಾರ್ದು ನೀನು, ತಪ್ಪು. ಸುಮ್ಮನೆ ಇರು ಕಾರುಣ್ಯ, ಸುಮ್ಮನೆ ಇರು, ಏನು ಮಾತಾಡಬೇಡ ನೀನು. ನನ್ನ ಕೆಲಸ ನಾನು ಮಾಡಬೇಕು.
ಅತ್ತೆ ಕರೆದ್ರಂತಲ್ಲ?
ಹೆಂಗಿದೆ ಚೈತನ್ಯ, ಆರಾಮಾಗಿದೆಯಾ?
ಹ್ಞೂ ಅತ್ತೆ, ಇವಾಗ ಆರಾಮಾಗಿದ್ದೀನಿ.
ಯಾಕಿನ್ನೂ ಗಾಯಗಳಿಗೆ ಟೇಪ್ ಹಾಕಿದ್ಯಾ?
ಅದು ಸ್ವಲ್ಪ ವಾಸಿ ಆಗ್ಬೇಕಾ ಅದಕ್ಕೆ ಅತ್ತೆ, ಇನ್ನೂ ವಾಸಿ ಆಗಿಲ್ಲ.
ರಾಕೇಶಿಂದು ಕೊಲೆ ಆಗಿದೆಯಮ್ಮ?
ಕೊಲೆನಾ?
ಹೌದು, ಕೊಲೆ ಆಗಿದೆ.
ಹ್ಞೂ ಗೊತ್ತಿಲ್ಲ ಅತ್ತೆ.
ನಿನ್ಗೇನಾದರೂ ವಿಷಯ ಗೊತ್ತಾ ಅಥವಾ ನೀನೇನಾದರೂ ತೊಂದರೆ ಮಾಡ್ದಾ? ಹಾಂ, ಏನಿದ್ರು ನನ್ನ ಹತ್ರ ಮುಚ್ಚು ಮರ ಇಲ್ಲದೆ ಹೇಳು ಚೈತನ್ಯ. ಯಾಕಂದರೆ ಅವ್ರ ಮನೆಯವರೆಲ್ಲ ನಿಮ್ಮ ಮನೆಯವ್ರ ಮೇಲೇ ಹೇಳ್ತಾ ಇದ್ದಾರೆ, ಅವರೇ ಏನೋ ಮಾಡಿರೋದು, ಅವರೇ ಏನೋ ಮಾಡಿರೋದು ಅಂತ.
ನಾವೇನು ಮಾಡಿಲ್ಲ ಅತ್ತೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಆವತ್ತೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಾರುಣ್ಯ ದುಡುಕಿ ನಿರ್ಧಾರ ತಗೊಂಡ್ಲು. ಆದರೆ ಕೊಲೆ ಮಾಡೋಷ್ಟು ಕೆಟ್ಟವರಲ್ಲ ಅತ್ತೆ ನಾವು.
ಸರಿ ಚೈತನ್ಯ, ಹೋಗು. ನಿನ್ನ ಹತ್ರ ಫೋನ್ ಏನಾದರೂ ಇದೆಯಾ?
ಇಲ್ಲ ಅತ್ತೆ, ಸಾವಿತ್ರಮ್ಮನ ಹತ್ರ ಒಂದೈತೆ, ಆಮೇಲೆ ಅಂಬುಜಿ ಅಜ್ಜಿ ಹತ್ರ ಒಂದೈತೆ, ಅಣ್ಣ ಹತ್ರ ಒಂದೈತೆ ಅಷ್ಟೇ. ಮೂರೇ ಫೋನ್ ಇರೋದು.
ಸರಿ, ಆ ಫೋನ್ ನಂಬರೆಲ್ಲ ಅವ್ರು ಒಳಗಡೆ ಇದ್ದಾರಲ್ಲ ಅಶೋಕ್ ಅನ್ನೋರು ಪೊಲೀಸು, ಅವ್ರ ಕೈಲಿ ಬರ್ದ್ಕೊಡು.
ಸರಿ ಅತ್ತೆ.
ಸಿಂಚು, ಏನು ಸಿಂಚು ಕೂಗ್ದಂತೆ?
ಚಿಕ್ಕಣ್ಣ, ಇವರು ರಾಕೇಶಿಂದು ಕೊಲೆ ಆಗಿರೋದು, ನೀನೇನಾದರೂ ಮಾಡಿದ್ಯೇನೋ ಅಂತ ಎನ್ಕ್ವೈರಿ ಮಾಡಕ್ಕೆ ಬರ್ತಾ ಇದ್ದೀನಿ.
ಏನು ನಾವು ಕೊಲೆ ಗಿಲೆ ಎಲ್ಲ ಮಾಡಲ್ಲಮ್ಮ. ಹ್ಞೂ.
ಇನ್ನೇನು ಮಾಡ್ತೀಯ ಚಿಕ್ಕಣ್ಣ?
ಏ ಕೊಲೆ ಗಿಲೆ ಎಲ್ಲ ಮಾಡಕ್ಕೆ ಹೋಗಲ್ಲ ನಾವು. ಏನಿದ್ರು ಜಾಸ್ತಿ ಕೋಪ ಬಂದರೆ ಮರಗಳೆಲ್ಲ ಕೊಯ್ದಾಕ್ಬಿಡ್ತೀರ ಅಷ್ಟೇ.
ಓ, ಹಂಗಾದ್ರೆ ಮರಗಳು ಕೊಯ್ತಿದ್ಯಾ ನೀನು ಹಂಗಾದ್ರೆ?
ಓ, ಮೊನ್ನೆ ರಾತ್ರಿ ಹೋಗಿ ರಾಜಪ್ಪನವ್ರು ಐದು ತೆಂಗಿನ ಮರ ಕೊಯ್ದಾಕ್ಬಿಟ್ಟು ಬಂದ್ಬಿಟ್ಟು ನಾನು ದೊಡ್ಡನು.
ಆಹಾ, ಎಂತ ಗನಂದಾರಿ ಕೆಲಸ ಮಾಡಿದ್ಯಾ ಚಿಕ್ಕಣ್ಣ.
ಏ ಅವ್ರಿಗೆ ಹಂಗೆ ಮಾಡ್ಬೇಕು ಕಲ್ತಿರು, ಸರಿಲ್ಲ ಅವರು.
ಚಿಕ್ಕಣ್ಣ, ಯಾರಾದರೂ ಅನುಮಾನಾಸ್ಪದವಾಗಿ ಊರಾಗೆ ಓಡಾಡೋದು ಏನಾದರೂ ನೋಡಿದ್ಯಾ?
ಹಂಗಂದ್ರೆ ಏನು ಸಿಂಚು?
ಹೊಸ ಜನ ಯಾರಾದರೂ ಹೊಸ ಜನ ಊರಲ್ಲಿ ಓಡಾಡೋದು ಏನಾದರೂ ನೋಡಿದ್ಯಾ? ಹಾಂ,
ಹೊಸುಬ್ರ ಹೊಸಬ್ರು ಇಬ್ಬರು ನೋಡಿದ್ ನಾನು.
ಯಾರು ಚಿಕ್ಕಣ್ಣ ಅದು? ಯಾರು? ಹಾಂ.
ಅದೇ ಕೂದಲು ಮಾರಾಯಮ್ಮನ ಒಬ್ಳು. ಕೂದಲಮ್ಮ ಕೂದಲು ಕೂದಲು ಕೊಟ್ಟರೆ ಪ್ಲಾಸ್ಟಿಕ್ ಸಾಮಾನಿಗೂ ಕೊಡ್ತೀನಿ, ಸಿಲ್ವರ್ ಸಾಮಾನಿಗೂ ಕೊಡ್ತೀನಿ, ಸೌಟ್ ಕೊಡ್ತೀನಿ, ಚಮಚ ಕೊಡ್ತೀನಿ ಅಂತ ಆಯಮ್ಮನೊಬ್ಳು. ಆಮೇಲೆ ಇನ್ನೊಬ್ಬ ಅಪ್ಪನ ರೊಗ್ಗುಗಳಪ್ಪ ರೊಗ್ಗುಗಳು, ಇವಾಗ ಚಳಿಗಾಲ ಅಲ್ಲ, ರೊಗ್ಗುಗಳು ಮಾರಾಯಪ್ಪನೊಬ್ರು, ಇಬ್ಬರೇ ಅಷ್ಟೇ, ಇನ್ಯಾರನ್ನೂ ನೋಡಿಲ್ಲ ನಾನು.
ಹುಷಪ್ಪ ಭಗವಂತ.
ಅವರಿಬ್ರು ಬಿಟ್ಟರೆ ಇನ್ಯಾರು ಬಂದಿಲ್ಲ ಸಿಂಚು.
ಆ ಥರದವ್ರಲ್ಲ ಚಿಕ್ಕಣ್ಣ.
ಹ್ಞೂ.
ಅವ್ರನ್ನ ಬಿಟ್ಟು ಬೇರೆ ಯಾರಾದರೂ ಪ್ಯಾಂಟು ಗಿಂಟು ಹಾಕೊಂಡು, ಸ್ಟ್ಯಾಂಡರ್ಡಾಗಿ ಶೂಗಳೆಲ್ಲ ಹಾಕೊಂಡು, ಟೋಪಿ ಗಿಪಿ ಹಾಕೊಂಡು ಸ್ಟೈಲಾಗಿ ಓಡಾಡ್ತಾ ಇದ್ರಾ?
ಹಂಗ? ಏ, ಇಲ್ಲ, ಅಂಥವ್ರು ಯಾರು ಇಲ್ಲ.
ಇನ್ಮೇಲೆ ಆ ಥರ ಯಾರಾದರೂ ಅನುಮಾನಾಸ್ಪದವಾಗಿ ಊರಲ್ಲಿ ಓಡಾಡ್ತಾ ಇದ್ರೆ ನೀನು ನನಗೆ ಫೋನ್ ಮಾಡಬೇಕು.
ಹ್ಞೂ, ಮಾಡ್ತೀನಿ ಮಾಡ್ತೀನಿ, ಹ್ಞೂ ಮಾಡ್ತೀನಿ.
ಸರಿ ಹೋಗು, ದೊಡ್ಡಣ್ಣನ ಕಳ್ಸು.
ಲೇ, ಅವನಿಗೇನು ಗೊತ್ತಾಗದು, ಕಲ್ದಿರೋ ಅವನಿಗೆ ಏನು ಗೊತ್ತಾಗಲ್ಲ.
ನೀನು ಕಳ್ಸೋಗು ಚಿಕ್ಕಣ್ಣ, ಇಲ್ಲ ಅಂಬುಜಮ್ಮನ್ ಕಳ್ಸು.
ಅಂಬುಜಿನ ಕಳಿಸ್ತೀನಿ ಇರು. ರಷ್ಟು ಬೆಂಡೆತ್ತಿ ಬ್ರೇಕ್ ಹಾಕು, ಬಲೆ ತರಳೆ ಮಾಡ್ತಾಳೆ ಮನೆಗ.
ಕಳ್ಸೋ ಕಳ್ಸೋಗು.
ಅಮ್ಮ ಅಮ್ಮ, ಸಿಂಚು ಕೂಗ್ತಾಳೆ ನೋಡ.
ಏ, ಅವಳಿಗೇನು ಬೆಳಗ್ಗೆ ಬೆಳಗ್ಗೆ ಏನು ಕೆಲಸ ಇಲ್ಲ ಅಂತೇನಾ?
ಏ, ಇವಾಗ ಬೆಳಗ್ಗೆ ಅಲ್ಲ, ಸಾಯಂಕಾಲ ನಾಲ್ಕು ಗಂಟೆ ಆಗದೆ, ಹೋಗು. ಓ.
ಏನಮ್ಮ ಸಿಂಚನ? ಅಂಬುಜಮ್ಮನವ್ರೆ, ರಾಜಪ್ಪನ ಮಗಂದು ಕೊಲೆ ಆಗೈತೆ. ಹ್ಞೂ, ಅದಕ್ಕೆ ನಾನೇನು ಮಾಡಬೇಕು? ನಾನು ಸತ್ತಾಗ ಮಕ ಕೂಡ ನೋಡಕ್ ಹೋಗಿಲ್ಲಮ್ಮ. ಹ್ಞೂ, ಅಯ್ಯೋ ನಿಮ್ಮ ಮಕ ನೋಡಕ್ ಹೋಗು ಅಂತ ನಾನು ಹೇಳಿಲ್ಲ, ಕೊಲೆ ಆಗೈತೆ ಅಂತ ಹೇಳ್ದೆ. ಹ್ಞೂ ಆಯ್ತು ಬಿಡು, ಯಾರೋ ಕೊಲೆ ಮಾಡವ್ರೆ. ಹ್ಞೂ, ಅದಕ್ಕೆ ನಾನು ಏನು ಮಾಡಲಿ ಹೇಳು? ನನಗೆ ನಿಮ್ಮನೆಯವ್ರ ಮೇಲೆ ಅನುಮಾನ, ನಿಮ್ಮನೆಯವರೇ ಯಾರೋ ಕೊಲೆ ಮಾಡಿದಾರಂತ. ಇಲ್ಲಮ್ಮ, ನಾವು ಅಷ್ಟೊಂದು ಕೆಟ್ಟೋರಲ್ಲ, ಒಬ್ಬರನ್ನ ಕೊಲೆ ಮಾಡೋಷ್ಟು ಕೆಟ್ಟೋರಲ್ಲ ನಾವು. ಪಾಪ ಬಂದರೆ ನಾನು ಸೊಸೆಗಳ ಮೇಲೆ ರೇಗ್ತೀನಿ, ಅವ್ರ ಮೇಲೆ ರೇಗಿದ್ರೆ ಇನ್ನು ಯಾರ ಮೇಲೆ ರೇಗಕ್ಕಾಗ್ತದೆ? ಅಷ್ಟು ಬಿಟ್ಟರೆ ನಾವು ಕೊಲೆ ಮಾಡೋಷ್ಟು ಕೆಟ್ಟೋರು ನಾವಲ್ಲಮ್ಮ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ದಯವಿಟ್ಟು ಕೊಲೆ ಆರೋಪನ ಮಾತ್ರ ನಮ್ಮ ಮನೆ ಜನಗಳ ಮೇಲೆ ಹಾಕ್ಬೇಡ ಸಿಂಚನ, ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ. ಏನಮ್ಮ ಸಾವಿತ್ರಮ್ಮ? ಹಾಂ, ನಾವು ಅತ್ತೆ ಹೇಳ್ತಾ ಇರೋದು ನಿಜನೇ ಸಿಂಚನ, ನಾವು ಕೊಲೆ ಮಾಡೋಷ್ಟು ಕೆಟ್ಟೋರಲ್ಲ, ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಅಶೋಕ್?
ಹಾಂ madam, bank book phone number collect ಮಾಡ್ಕೊತಾ ಇದ್ದೀನಿ ಮೇಡಮ್.
ಹೋ, ಓಕೆ ಓಕೆ, ಗುಡ್, ಕಲೆಕ್ಟ್ ಮಾಡಿ. ನಿಮ್ಮ ಮನೇಲಿ ಎಷ್ಟು ಜನದ್ದು ಬ್ಯಾಂಕ್ ಅಕೌಂಟ್ ಇದೆ ಸಾವಿತ್ರಮ್ಮ? ನಮ್ಮ ಮಾವಂದು ರಾಮುದು ಇಬ್ಬರದೇ ಇರೋದು ಸಿಂಚನ, ಅದು ಅವರಿಬ್ಬರದು ಜಂಟಿ ಅಕೌಂಟು. ಆ ಮನೆಯಲ್ಲಿ ಯಾರ್ದಿದೆ? ಆ ಮನೆಯಲ್ಲಿ ಯಾರ್ದು ಇಲ್ಲ ಅಕೌಂಟು, ಅವ್ರದ್ದು ಇದೆ. ನಮ್ಮ ಮಾವನು ರಾಮು ಇಬ್ಬರದು ಜಂಟಿ ಅಕೌಂಟ್ಗೆ ಅಮೌಂಟ್ ಬೀಳೋದು, ಅವ್ರದ್ದು ಇಲ್ಲ. ಅಂದರೆ ಅವ್ರು ಯಾವುದು ಸಪ್ರೇಟ್ ಅಕೌಂಟ್ ಇಟ್ಕೊಂಡಿಲ್ಲ. ಹ್ಞೂ, ಇಲ್ಲ ಇಲ್ಲ, ರಾಮುದು ಮತ್ತು ನಿಮ್ಮ ಮಾವನವ್ರದ್ದು ಜಂಟಿ ಅಕೌಂಟು. ಹೌದು. ಗೌರಮ್ಮ ಅವ್ರದ್ದು ಯಾವುದು ಅಕೌಂಟ್ ಇಲ್ಲ ಅಂತೀರಾ? ರುದ್ರನು ಶಿವಂದು? ಅಯ್ಯೋ ಮೇಡಮು, ಅವೆಲ್ಲ ನಮ್ಗೆ ಅಂತ ಹೇಳೋದು? ನೀವು ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಅವೆಲ್ಲ ನಮ್ಗೆ ತಿಳಿದು. ಸರಿ ಸರಿ, ಶಾನ್ ಬೊಗ್ರನ್ನ ಕರೀರಿ, ಅವ್ರ ಹತ್ರ ಮಾತಾಡಬೇಕು. ಇಲ್ಲ ಇಲ್ಲ, ಅವ್ರು ಬರಲ್ಲ. ನಾನು ಮಾತಾಡಬೇಕು ಅಂತ ಹೇಳ್ತಾ ಇದ್ದೀನಲ್ಲ, ಅವ್ರು ಬರಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಹಾಂ, ನೀವೆಲ್ಲ ಸಪೋರ್ಟ್ ಮಾಡಲೇಬೇಕು, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ಅಲ್ಲೇ ನಿಮ್ಮ ದೊಡ್ಡಪ್ಪನ ಬುದ್ಧಿ ನಿನಗೆ ಗೊತ್ತಿಲ್ಲೇನೆ? ಅದ್ಯಾಕೆ ನಿಮ್ಮ ದೊಡ್ಡಪ್ಪನ ಮೇಲೆ ಹಂಗೆ ಸಾಧಿಸ್ತಾ ಇದೆಯಾ ನೀನು? ನೋಡು ದೊಡ್ಡಮ್ಮ, ನಾನು ಈ ಮನೆ ಮಗಳಾಗಿ ಬಂದಿಲ್ಲ, ಒಬ್ಬ ಜವಾಬ್ದಾರಿ ಇರೋ ಅಧಿಕಾರಿಯಾಗಿ ಬಂದಿದ್ದೀನಿ ಆಯ್ತಾ? ಮನೆ ಮಗಳಾಗಿ ಬಂದಾಗ ಅದ್ರ ಕತೆ ಬೇರೆ. ನಾನಿಲ್ಲಿ ನಾನು ಡ್ಯೂಟಿ ಮೇಲೆ ಬಂದಿದ್ದೀನಿ, ಅವ್ರು ಮಾತಾಡ್ಬಾರ್ದು ಇವ್ರು ಮಾತಾಡ್ಬಾರ್ದು ಅದೆಲ್ಲ ನನಗೆ ಬೇಕಾಗಿಲ್ಲ. ಎಲ್ಲಿದ್ದಾರೆ? ಹಾಂ, ಅವರ ಮನೆ ಒಳಗೆ ಅವರೇ. ಸರಿ, ಒಳಗಡೆನೆ ಹೋಗಿ ಮಾತಾಡ್ತೀನಿ.
ಮುಂದುವರಿಯುವುದು.